ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲ.
ಹಲೋ, ಯಾರು ಹಚ್ಚಿರಿ? ಆ ರುಕ್ಕವ, ಹೇಳು, ಚಲೋದಿ? ನಂಗೇನು ತಿಳಿಬೇಕವ ಈ ಫೋನಾಗ? ಓದಕ್ಕೆ ಬರ್ತದೇನು ನಂಗೇನು? ಹಾಂ, ಏನು ಕತ್ತಿ ಮತ್ತ? ಇನ್ನೂ ನೆನ್ಸ್ಕೊಂಡು ಫೋನ್ ಹಚ್ಬಿಟ್ಟು. ಹಾಂ, ನಿನ್ನ ಮಗನ ಮದ್ವೆ ಯಾವಾಗ? ನೀನು ಅಕ್ಕಂದು ತಂಗಿದು ಎಲ್ಲ ಮಕ್ಳು ಮದ್ವೆನೂ ಮಾಡತ್ತಿ. ಈಗಿನ ಕಾಲದಾಗ ಹೆಣ್ಣು ಹುಡ್ಕೋದು ಕಷ್ಟ, ಗಂಡು ಹುಡ್ಕೋದು ಕಷ್ಟವ. ಹಾಂ, ಅವ್ರವ್ರ ಹುಡ್ಕೋಬೇಕೀಗ, ನಾವು ತೋರಿಸಿದವ್ರಿಗೆ ಸೇರಂಗೂ ಇಲ್ಲ. ಹಾಂ, ನಾ ಏನಿಲ್ಲ ಅವ, ಹಂಗೆ ಸಂಜೆ ಮುಂದೆ ಖಾರ ಮಂಡಕ್ಕಿ ತಿಂದು ಚಹಾ ಕುಡ್ಕೊಂಡು ಕುಂತಿದ್ದೆ ನೋಡು. ಹಾಂ, ನೀನು ತಿಂದಾತ? ನಿಂದು ಚಾ ಆಯಿತು? ಯಾಕೆ ಇನ್ನೂ ಕುಡ್ದಿಲ್ಲ? ನಂಗೇನು ನನ್ನ ಸೊಸೆ ಮಾಡಿಟ್ಟಿಲ್ಲ. ಹಾಂ, ಆಕಿ ಕಾಲು ಮೀಟಿಂಗ್ ಅಂತಂದು ಅದಾಗ ಅದಳ. ಈಗ ಎಲ್ಲಿ ಮುಗಿಸ್ಕೊಂಬಂದ್ರು ಜಿಮ್ ಅಂತಂದು ಓಡಾಕಳ. ನಂಗೆ ಎಲ್ಲಿ ಏನು ಮಾಡಿಕೊಟ್ಟಾಳು? ಆಕಿ ಮಾಡಿದ್ದು ನಂಗೆ ಸಿಗಂಗಿಲ್ಲ ಬಿಡು. ಒಂದು ಶುಂಠಿ ಹಾಕಿದ್ರೆ ಏಲಕ್ಕಿ ಹಾಕಂಗಿಲ್ಲ, ಏಲಕ್ಕಿ ಹಾಕಿದ್ರೆ ಶುಂಠಿ ಹಾಕಂಗಿಲ್ಲ. ಕೈಗೆ ಸಿಕ್ಕಿ ತೆಗ್ದು ಒಗಿತಾಳ. ಹಾಂ, ನಮ್ಮ ಹಾಗೆಲ್ಲ ಅಚ್ಚುಕಟ್ಟು ಬರಂಗಿಲ್ಲ ಆಕಿಗಿನ್ನ. ಹಾಂ, ಎಷ್ಟಂತ ಹೇಳ್ಕೊಡೋಣ? ಈಗಿನ ಕಾಲದ ಮಕ್ಳಿಗೆ ಹೇಳ್ಕೊಡೋಕ್ಕೂ ಆಗಂಗಿಲ್ಲ. ಏನಾರ ಹೇಳಿದ್ರೆ ಬೈತೀವಿ ಅನ್ಕಂತಾರೆ. ಹಾಂ, ಏನಿಲ್ಲ ನೋಡವ್ವ, ನೀನು ಹೇಳ್ಬೇಕತಿ ಏನು ನಿಂದು ಅಂತದ್ದು. ನನ್ನ ಸೊಸಿದು ಏನೈತಿ, ಈಗ ಹೋಗ್ಯಾಳ ನೋಡು ಜಿಮ್ಗೆ ಅಂತಂದು ಹೋಗ್ಯಾಳ, 2 ತಾಸು ಹೊಕ್ಕಳಲ್ಲೇನೆ. ಏನು ಸರಿಯಾಗಿ ತಿನ್ನಂಗಿಲ್ಲ, ಕುಡಿಯಂಗಿಲ್ಲ, ಬರೀ ಅಲ್ಲೇ ಹೋಗಿರ್ತಾಳ 2 ತಾಸು. ಏನು ಮಾಡಿ ಬರ್ತಾಳೋ ನನಗಂತೂ ಕಾಣ ಯಾಕರ. ಹಾಂ, ಅದೇ ಈಗ ತಿಂದಿದ್ದು ಒಂದು ತಟ್ಟೆ ತೆಗ್ದು ಒಳಗಿಡವ ಅಂತಂದ್ರೆ, ಕೈ ನೋಯ್ತೈತಿ, ಕಾಲು ನೋಯ್ತೈತಿ, ಸೊಂಟ ನೋಯ್ತೈತತ್ತೆ ಅಂತಳ. ಹ್ಞೂ, ಅಕ್ಕಿ ತಿಂದಿದ್ದು ನಾನೇ ತೆಗ್ದಿಡಬೇಕು, ಎತ್ತಕ್ಕಾಗಂಗಿಲ್ಲ, ಕಾಲು ನೋವು ಬರ್ತೈತೆ ಆಕಿಗೆ. ಹ್ಞೂ, ಅದೇನು ಮಾಡಿ ಬರ್ತಾಳೋ ನಂಗೂ ಕಣ್ಣು ಗೊತ್ತಿಲ್ಲವ. ಹಾಂ, ಈ ಜಿಮ್ಗೆಲ್ಲ ಯಾಕೆ ಬೇಕಿತ್ತು ಅಂತ ಮನೆಗೆದ್ದು ಮುಂಜಾನೆ ಎದ್ಬಿಟ್ಟು ಇಲ್ಲೇ ಮನೆ ಮುಂದೆ ರಂಗೋಲಿ ಬಿಟ್ಟು ತಿಂಡಿ ಮಾಡಿ ನಂಗೊಂದು ಪಸಂದ ಒಂದು ನಾಷ್ಟ ಮಾಡಿಕೊಟ್ಟು ಚಹಾ ಮಾಡಿಕೊಟ್ಟಿದ್ರ ಸಾಕಾಕಿತ್ತಿಲ್ಲ ಅಲ್ಲೇ ಜಿಮ್ಮು. ಈಗ ನಾವು ಎಲ್ಲಿ ಕೇಳ್ತಾವ ನಮ್ಮ ಮಾತುಗಳನ್ನ? ಹಾಂ, ಅದೇ ಒಂದು ಶೋಕಿ ಆಗ್ಬಿಟ್ಟದ ಅವರಿಗೆ. ಹಾಂ, ಹೌದೌದು. ಅಲ್ಲಲ್ಲ, ಕೇಳಿಲ್ಲಿ. ಅಕ್ಕಿ ಮಾಡೋದು, ನಾವು ಮಾಡೋ ಅಡ್ಗೆ ಅಕ್ಕಿ ಎಲ್ಲಿ ಸಿಗತ್ತದ? ತಿನ್ನಂಗಿಲ್ಲ ಅಕ್ಕಿ. ಚಿತ್ರಾನ್ನ, ಅವಲಕ್ಕಿ, ದೋಸೆ ಮಾಡಿಕೊಟ್ರ ನಾನು. ಹಾಂ, ಅಕ್ಕಿ ಸಲುವಾಗಿ pizza, pasta, sandwich, milk shakes ಎಲ್ಲ ಸಲಾದ್ಗಳು ಮಾಡೋದು ಕಲ್ತೀನಿ ನಾನು. ಹಾಂ, ಇಲ್ಲಾಂದ್ರೆ ತಗೊಂಡೋಗಿ ರೊಕ್ಕ ಎಲ್ಲ ಝೊಮ್ಯಾಟೊ, ಸ್ವಾಗಿ ಅನ್ನೋದಕ್ಕೆ ತಗೊಂಡು ತಗೊಂಡು ಹೋಗಿ ಅಲ್ಲೇ ಸುರಿತಾವೆ. ಹಾಂ, ಅದನ್ನ ತಿಂದು ಮತ್ತೆ ಯಾಕೆ ಬೇಕು ಏನಾರ ಆರೋಗ್ಯ ಕೆಡ್ಸ್ಕೊಂಡ? ಅದಕ್ಕೆ ನಾನೇ ಮಾಡೋದು ಕಲ್ತೀನಿ.
ಹ್ಞೂ, ಎಲ್ಲದೇನ ಎರಡೆರಡು ಅಡ್ಗೆ ಮಾಡಬೇಕು. ನಮಗೆಲ್ಲ ಒಂದು ಮಾಡ್ಕೊಂಡ್ರೆ ಆಕಿಗೊಂದು ಮಾಡಿರ್ತೀನಿ ನಾನು. ಇನ್ನೇನು ಮಾಡ್ಲವ, ಕಟ್ಕೊಂಬಂದಾನಲ್ಲ ನನ್ನ ಮಗ ಬಿಳಿಜಿಲ್ರೇನ. ಏನು ಮಾಡ್ಲವ ರುಕ್ಕವ, ನಂಗರ ಹೆಣ್ಮಗಳಿಲ್ಲ ಏನಿಲ್ಲ, ನನ್ನ ಹಣೆ ಬರ ಆಕಿನ ಮಗಳು ಅನ್ಕೊಂಡು ನೋಡ್ಕೊಂತದೀನಿ. ಹಾಂ, ಆಕಿ ಚಲೋ ನೋಡ್ಕೊಂಡ್ರೆ ನನ್ನ ಮಗ ನನ್ನ ಜೊತೆ ಖುಷಿಯಾಗಿರ್ತಾನ, ಇಲ್ಲ ಅಂತಂದು ನನ್ನ ಮ್ಯಾಗ ಸಿಗಿ ಬಿಡಿ ಮಾಡ್ತಾನ. ನಂದರ ಮುದಿ ಜೀವ ಅವ. ಹಾಂ, ಕಾಡ್ ಬಾ ಅಂತದ, ನಾಡ್ ಹೋಗಂತದ. ಅವ್ರಿಬ್ರು ಚಲೋ ಇದ್ರೆ ಸಾಕಲ್ಲವ. ಹ್ಞೂ. ಹಾಂ, ಸರಿ ಬಿಡು, ಏನೋ ಶುಭ ಸುದ್ದಿ ಕೊಟ್ಟಿಯಲ್ಲ. ಹಾಂ ಹಾಂ, ಸರಿ ಹಂಗಾರ ನಾಳೆ ಬಾ ಸಿಗೋಣ ಅಂತ. ಹಾಂ, ಇಡ್ತೀನಿ. ಹಾಂ, ಹುಷಾರು ನೀನು ಹಂಗಾರ, ಜೋಪಾನ. ಹಾಂ. ಅಯ್ಯೋ, ಚಾನೇ ಮರ್ತೀನಿ ಕುಡಿಯೋದು.